ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ. ತುಂಬ ದಿನ ಆಯಿತು ವಿಡಿಯೋ ಮಾಡದೆ, ಸಾರಿ ಅಂತ ಹೇಳ್ತಾ, ಬೆಳೆ ವಿಮಾ ಪ್ರತಿಯೊಬ್ಬರಿಗೂ ಪರಿಹಾರ ಜಮಾ ಆಗ್ತಾ ಇರುವಂಥದ್ದು ಇಲ್ಲಿ ಎಲ್ರಿಗೂ ಶುಭ ಸುದ್ದಿನೇ ಆಗಿರುತ್ತೆ. ಇನ್ನು ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ರಿ ಇಲ್ಲಿ, ಏನು ಆಲ್ಮೋಸ್ಟ್ ಹಣ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು. ಬೆಳೆ ವಿಮೆ ಅದ್ರ ಬಗ್ಗೆ ನಾನು ನಿಮಗೆ ಒಂದಿಷ್ಟು ಸಿಂಪಲಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಬೆಳೆ ವಿಮಾ ಏನಿದು ರಾಜ್ಯ ಸರ್ಕಾರ ಆ್ಯಂಡ್ ಕೇಂದ್ರ ಸರ್ಕಾರ ಹಣ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು. ಇಲ್ಲಿ ಯಾರಿಗೆ ಹಣ ಬರ್ತಾ ಇಲ್ಲ, ಯಾರಿಗೆ ಹಣ ಬಂದಿದೆ ಅದನ್ನು ನೋಡ್ತಾ ಹೋಗೋಣ. ಸಬ್ಸಿಡಿ ಹಣ, ಇಲ್ಲಿ ಸಬ್ಸಿಡಿ ಹಣನೂ ಕೂಡ ಜಮಾ ಆಗ್ತಾ ಇದೆ. Village wise beneficiary payment report ಅಂತ ಇಲ್ಲಿ ಇರುವಂಥದ್ದು. ಇಲ್ಲಿ ಸಂರಕ್ಷಣೆ karnataka ಅಂತ ಇಲ್ಲಿ ಒಂದು ವೆಬ್ಸೈಟಿಗೆ ಹೋದರೆ ಎಸ್ ಡೆಫಿನೆಟಾಗಿ ನಿಮಗೆ ತಿಳಿಯುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಇಲ್ಲಿ ಆ ವೆಬ್ಸೈಟಿಗೆ ಹೋಗಬೇಕಂತಿಲ್ಲ. ಆ್ಯಂಡ್ ಇಲ್ಲಿ ಪ್ರಧಾನ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನಾ ಅಂತ ಹೇಳ್ತಾ ಇರುವಂಥದ್ದು ಸ್ನೇಹಿತರಲ್ಲಿ. ಈ ಒಂದು ಯೋಜನೆಯಿಂದನೂ ಕೂಡ ಇಲ್ಲಿ ನಿಮಗೆ ಬೆಳೆ ವಿಮೆ ಸಿಗುತ್ತೆ. ಬೆಳೆ ವಿಮೆ ಅಂತಂದರೆ ಒಂದೇ ಯೋಜನೆ ಅಂತ ಅಲ್ಲ, ಇಲ್ಲಿ ಬೆಳೆ ವಿಮೆ ಅಂತಂದರೆ ಆಲ್ಮೋಸ್ಟ್ ಒಂದೇ ಯೋಜನೆ, ಅದರಲ್ಲಿ ಆ ಯೋಜನೆ ಈ ಯೋಜನೆ ಮಾತ್ರ ಬರುತ್ತೆ. ನೋ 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 ಆ ರೀತಿ ಏನೂ ಇಲ್ಲ. ಇಲ್ಲಿ ಬೆಳೆ ವಿಮೆ ಅಂತಂದರೆ ಸಿಂಪಲಾಗಿ ಎಲ್ರಿಗೂ ಒಂದು ಒಂದು ರೀತಿಯ ಏನು ಬೆಳೆಗಳಿಗೆ ಬೆಳೆ ವಿಮೆ ಪ್ರೀಮಿಯಂ ಅನ್ನು ಪಾವತಿ ಮಾಡಿ ಬೆಳೆ ವಿಮೆ ಮಾಡಿಕೊಂಡಿರುವ ರೈತರು ತಾವು ಸಲ್ಲಿಸಿದ ಅರ್ಜಿ ಯಶಸ್ವಿಯಾಗಿ ಸಲ್ಲಿಕೆಯಾಗಿದೆಯೋ ಅಥವಾ ಸಲ್ಲಿಕೆಯಾದ ಅರ್ಜಿ ಯಾವ ಹಂತದಲ್ಲಿದೆ ಎಂದು ತಮ್ಮ ಮೊಬೈಲ್ ಮೂಲಕವೇ ತಿಳಿದುಕೊಳ್ಳಬಹುದು. ಅಂತಂದರೆ ಇಲ್ಲಿ ನಾನು ನಿಮ್ಗೆ ಏನು ಎಷ್ಟು ಹೇಳಿದೆ, ಅವರು ಮೊಬೈಲಲ್ಲೇ ತಿಳ್ಕೊಳ್ಬೋದು ನಿಮ್ಮ ಒಂದು ಬೆಳೆ ವಿಮೆ ಹಣ ಬರುತ್ತಾ, ಏನು ಹಣ ಏನು ನಿಂತೋಗುತ್ತಾ ಅಥವಾ ಬರುತ್ತಾ. ಯಾಕಂತಂದರೆ ಇಲ್ಲಿ ಕೆಲವರಿಗೆ ಹಣ ಬರ್ತಾ ಇಲ್ಲ, ಹಾಗಾಗಿ ಇಲ್ಲಿ ತಿಳಿದುಕೊಳ್ಬೋದು. ಅದು ಹೇಗೆ ಅಂತ ತಿಳಿದುಕೊಳ್ಳೋಣ. ಇದೇ ರೀತಿ ಎಲ್ಲ ಮಾಹಿತಿಗೆ ಸ್ನೇಹಿತರೆ ಇಲ್ಲಿ ಏನು ಆಲ್ಮೋಸ್ಟ್ ಈ ಒಂದು ಆಲ್ಮೋಸ್ಟ್ ಮೇಯ್ನಾಗಿ ಹೇಳಬೇಕಂತಂದರೆ ಇಲ್ಲಿ ನೀವೆಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಬೋದು. ಈಗಾಗಲೇ ಧಾರವಾಡ ಮತ್ತು ಹಾವೇರಿ ಜಿಲ್ಲೆಗಳಿಗೆ ಮಧ್ಯಂತರ ಬೆಳೆ ವಿಮೆ ರೈತರ ಖಾತೆಗೆ ಡಿ ಬಿ ಟಿ ಮುಖಾಂತರ ಜಮಾ ಆಗಿದೆ. ಡೈರೆಕ್ಟ್ ಬೆನಿಫಿಷಿಯರಿ ಟ್ರಾನ್ಸ್ಫರ್ ಅಂತ ಹೇಳಬಂಥದ್ದು, ಇಲ್ಲಾಂತಂದರೆ di bank direct bank transfer D B T ಅಂತಲೇ ಹೇಳ್ಬೋದು. ಖಾತೆಗೆ ಜಮಾ ಆಗಿದೆ. ಮತ್ತು ಇಲ್ಲಿ ಇಲ್ಲಿ ಒಂದು ಪಾಯಿಂಟ್ ಎಂಬತ್ತೆರಡು ಕೋಟಿ ರೂಗಳ ಏನು ಇಲ್ಲಿ ಆಲ್ಮೋಸ್ಟ್ ಅಳ್ಳಾವರ ತಾಲೂಕಿನ ಮೂರು ಸಾವಿರದ ಐವತ್ತೆರಡು ಜನ ರೈತರಿಗೆ ಒಂದು ಪಾಯಿಂಟ್ ಎಂಬತ್ತೆರಡು ಕೋಟಿ ರು ಕೋಟಿ ರು, ಅಣ್ಣಿಗೇರಿ ತಾಲೂಕಿನ ಆರು ಸಾವಿರದ ನಲವತ್ತ್ನಾಲ್ಕು ಜನ ರೈತರಿಗೆ ಆರು ಆರು ಪಾಯಿಂಟ್ ನಲವತ್ತೈದು ಕೋಟಿ ರೂಗಳ, ಧಾರವಾಡ ಜನರಿಗೆ ಆರು ಪಾಯಿಂಟ್ ಐದು ಏಳು ಐದು ಕೋಟಿ ರೂಗಳು. ಇದೇ ರೀತಿ ಹುಬ್ಬಳ್ಳಿ ಆಲ್ಮೋಸ್ಟ್ ಎಲ್ಲ ಜನರಿಗೂ ಕೂಡ ಇಲ್ಲಿ ಹಣ ಜಮಾ ಆಗ್ತಾ ಹೋಗಿರುವಂಥದ್ದು. ಇಲ್ಲಿ ಒಂದು ಲೀಸ್ಟ್ಗಳೇ ಇದೆ, ಅದರಲ್ಲಿ ಆ ಒಂದು ಹಣ ಜಮಾ ಆಗಿದೆ ಅನ್ನೋದಕ್ಕೆ ಸಾಕ್ಷಿ ಏನಪ್ಪ ಅಂತಂದರೆ ಇಲ್ಲಿ ಸ್ವತಃ ಡಿ ಸಿ ಅವರೇ, ಅಂತಂದರೆ ಜಿಲ್ಲಾಧಿಕಾರಿಗಳೇ ಅದನ್ನು ತಿಳಿಸಿರುವಂಥದ್ದು. ಇದೊಂದು ಖುಷಿಯಾಗುವಂಥ ವಿಚಾರ. ಆ್ಯಂಡ್ ಇಲ್ಲಿ ಬೆಳೆ ವಿಮೆ ಕಟ್ಟಿರುವ ರೈತರು ಸಂರಕ್ಷಣೆ ಇಲ್ಲಿ ವೆಬ್ಸೈಟ್ಗೆ ನೀವು ಹೋಗ್ಬೋದು. ಅಲ್ಲಿ ನೀವು ಖಂಡಿತವಾಗ್ಲೂ ನಾನು ಆಗಲೇ ಒಂದು ವೆಬ್ಸೈಟ್ ಹೇಳಿದೆ, ಅದನ್ನು ನೀವು ಅಲ್ಲಿ ಹೋಗಿ ಚೆಕ್ ಮಾಡಿಬಿಟ್ಟು ನಿಮ್ದು ಏನಾಗಿದೆ, ನಿಮ್ಮದು ಕೂಡ ಅಲ್ಲಿ ಇರುತ್ತೆ, ಏನು ಏನು ಡಾಟಾ ಇರುತ್ತೆ ಅಂತಂದರೆ ನಿಮ್ದು ಏನಾಗಿದೆ ಅಂತ. ಮೂರನೇ ಹಂತ, ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಆ ಮೂರು ಮೂರು ಹಂತದಲ್ಲೂ ಕೂಡ ಹಣ ಜಮಾ ಮಾಡ್ತಾರೆ. ಸರ್ಕಾರದಿಂದ ಹಣ ಬರುತ್ತೆ, ಅದರಲ್ಲೇನು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ರಿಗೂ ಹಣ ಜಮೆ ಆಗುತ್ತೆ, ಅದರಲ್ಲೂ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆ್ಯಂಡ್ ಇಲ್ಲಿ ಬೆಳೆ ವಿಮೆ ಇನ್ನೊಂದು ಇಪ್ಪತ್ತು ದಿನಗಳ ಒಳಗಡೆ ಎಲ್ರಿಗೂ ಜಮಾ ಆಗುವಂಥ ಸಾಧ್ಯತೆ ಇದೆ. ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು ಎಲ್ರಿಗೂ ಬೆಳೆ ವಿಮೆ ಹಣ ಬರಲಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಎಲ್ಲರೂ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಎಲ್ರಿಗೂ ಟಾಟಾ ಬಾಬಾಯ್.